Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ಲಿ ಹೋಗ್ತೀಯಪ್ಪ?
Van, school van, and I fell down. So my cycle went underneath the front wheel of the van, and fortunately I fell in front and sustained grievous injury to my elbow, knees and everything. I was totally immobilized for 2 days. I thought my hopes of riding to Mantralaya dashed everything. So the community, cycling community, called me every day. Just I forgot, I turned my blind eye to the injuries and I rode.
ಐದು ಕಾರಲ್ಲಿ ಹೋಗೋದಲ್ಲ. ಸೊ ಕಾರ್ ಪೂಲಿಂಗ್ ಮಾಡೋದು. ಎರಡನೇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದು. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದ್ರಿಂದ ನಾವು ಕನ್ಸರ್ವ್ ಮಾಡ್ಬೋದು. ಮೂರನೇದು, ಏನಾದರೂ ಸಾಧ್ಯವಾದರೆ ನಡ್ಕೊಂಡು ಹೋಗೋದು, ಸಾಧ್ಯವಾದರೆ ಸೈಕಲ್ ಯೂಸ್ ಮಾಡೋದು. ಈ ಥರ ಮಾಡೋದ್ರಿಂದ ನಾವು ಪೆಟ್ರೋಲ್ ಡೀಸೆಲ್ನ ಉಳಿತಾಯ ಮಾಡ್ಬೋದು. ಅದು ಒಂದು ಎಕನಾಮಿಕ್ ಸ್ಟೆಬಿಲಿಟಿ ಈ ಥರ ಇಂಡಿಯಾದಲ್ಲಿ ಬರ್ತದೆ. ಒಂದು ಈಗ ಇಂಪೋರ್ಟ್ ಮಾಡ್ಕೊಳ್ಳೋದು ಜಾಸ್ತಿ ಆಗಿದೆ. ಅದರಿಂದ ಏನಾಗ್ತಾ ಇದೆ, ಎಕಾನಮಿ ಮೇಲೆ ಪ್ರೆಷರ್ ಬರ್ತಾ ಇದೆ, ಇಂಡಿಯನ್ ಎಕಾನಮಿ ಮೇಲೆ ಪ್ರೆಷರ್ ಬರ್ತಾ ಇದೆ. ಸೊ ಇಂಡಿಯನ್ ಎಕಾನಮಿ ಸ್ಟೆಬಿಲಿಟಿ ಆಗಬೇಕು ಅಂತಂದರೆ ನಾವು ಆಯಿಲು, ಪೆಟ್ರೋಲು, ಡೀಸೆಲ್ ಯೂಸ್ ಮಾಡೋದು ಕಡಿಮೆ ಮಾಡಬೇಕು. ಯಾವ ಥರ ಕಡಿಮೆ ಮಾಡ್ಬೋದು ಅಂತ ಹೇಳ್ಬೋದು ನಾವು. ಸಣ್ಣ ಸಣ್ಣ ಕೆಲಸ. ಫಾರ್ ಎಕ್ಸಾಂಪಲು, ನಾವೆಲ್ಲಾದರೂ ಒಂದು ಒಟ್ಟಿಗೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಕಾರ್ ಪೂಲಿಂಗ್ ಮಾಡೋದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.